ಸ್ವಾಮಿ ಹೋಟೆಲ್ ಸ್ವಾಮಿ ರಕ್ತೇಶ್ವರಿ ಸಾರ ಮಹಾಕಾಳಿ ಬೊಕ್ಕ ನಮನ ಒರ್ತೆ ಒರ್ತೆ ಪಂಜುರ್ಲಿ ಗುಳಿಗೆ ಪಂಜುರ್ಲಿ ಮೊಕ್ಲೆಡ ಮಾತ ಕೇನೊಂದು, ಬೊಕ್ಕ ನಮನ ಚಂದ್ರಸ್ವಾಮಿ, ಬೊಕ್ಕ ಪದ್ಮಾವತಿ ಅಮ್ಮ, ಬೊಕ್ಕ ಬ್ರಹ್ಮಲಿಂಗೇಶ್ವರ ಮಾರಿಯಮ್ಮಡ ಪೂರ ಕೇನೊಂದು ಈ ಸರಿತ ಹೊಸ ಅರಿತೈಕ್ ಹೊಸ ಕುರಲ್ ಪಾಡ್ನಂದು ಈ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲ. ಎಪಲ ಸಾಗೋಳಿ ಮಲ್ಪ ಈ ಸಾರಿ ಸಾಗೋಳಿನ ಕಿಂಚಿತ್ ಮಲ್ತದ ಮುಲ್ಪ ಜಾಲಡ್ ಐನ್ ಸ್ವೀಕಾರ ಮಲ್ತೊಂದು ಈ ಸರಿತಿದ ಪ್ರಥಮ ಬಾರಿದ ಕುರಲ ಪರ್ಬ ಪಂಡ ಕುರಲ್ ಪಾಡೊಂದುಲ್ಲ. ಐಕ್ ಮಾತೆರ್ನಲ ದೈವ ದೇವೆರ್ನಲ ಸಹಾಯ. ಬರ್ಪಿ ವರ್ಷ ಒಂಜಿ ಬುಡ್ತುನ ಸಾಗೋಳಿನ ಕೂಡ ಬೆನ್ಪ ಅಂಚಾದ್ ಈ ಸರಿ ಮಲ್ತಿಜಿ ಪಂದ್ ಬೇಜಾರು ಮಲ್ಪೊಚ್ಚಿ, ಮಾಪ್ ಮಲ್ಪುಲೆ ಎಂಕ್ಲೆಗ್ ಸ್ವಾಮಿ. ನಮೋ ಸಿದ್ಧ ನಮೋ ಆಯುರ್ಯ ನಮೋ ಅಚ್ಚ ಓಂ ನಮೋ ಸಿದ್ಧ ನಮೋ ಆಯುರ್ಯ ನಮೋ. ಓಂ.